ಪತ್ರಕರ್ತರಿಗೆ ನಾನು JDS ಪಕ್ಷದ ಪರವಾಗಿ ಮತ್ತು ನನ್ನ ಗೆಳೆಯರ ಬಳಗದ ಪರವಾಗಿ ಸ್ವಾಗತವನ್ನು ಬಯಸ್ತೀನಿ. ಮತ್ತು ಬಂದಂಥ ನನ್ನೆಲ್ಲ ಪಕ್ಷದ ಕುಮಟಾ ಮತ್ತು ಹೊನ್ನಾವರ ತಾಲೂಕಾ ಅಧ್ಯಕ್ಷರಾಗಿ ಎಲ್ಲ ಪಕ್ಷದ ಹಿರಿಯ ಕಿರಿಯ ಮುಖಂಡರುಗಳಿಗೆ ಮತ್ತು ಬಂದಂಥ ನನ್ನ ಗೆಳೆಯರ ಬಳಗದ ಆತ್ಮೀಯರಿಗೆ ಮತ್ತು ಕಾರ್ಯಕರ್ತರಿಗೆ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ, ವಿಶೇಷ ಆ ಕಾರಣಾಂತರದಿಂದ ನಾನು ಪತ್ರಿಕೆಗೋಷ್ಠಿ ಕರೀಕಾಗಲಿಲ್ಲ ಅವರಿಗೆ. ಹಾಗಾಗಿ ಪತ್ರಿಕೆ ಮುಖಾಂತರ ನಾವೇನು ಹೇಳಬೇಕಿತ್ತು ಹೇಳೋಕ್ಕಾಗಲಿಲ್ಲ. ಬೇರೆ ರೀತಿಯಿಂದ ನೋಡಿ ಹೋಗಿ ಗೆದ್ದಿದ್ದಾರೇನೋ ನಾನು ಅನುಮಾನ ಬರ್ತಾ ಇದೆ. ಕಾಲ ನಿರ್ಧಾರ ಮಾಡ್ತದೆ. ಕಾಲ ಒಂದಲ್ಲ ಒಂದಿನ ನ್ಯಾಯಪರವಾಗಿರ್ತದೆ ಅನ್ನೋ ನಂಬಿಕೆ ಇದೆ ನನ್ನ ಪಕ್ಷ. ನಮ್ಮ ಗೆಳೆಯರ ಬಳಗದವರು ಸುಮ್ಮನೆ ಕೂರೋದಿಲ್ಲ. ಯಾವ ಹೋರಾಟಕ್ಕೆ ಬೇಕಾದ್ರೆ ನಾವು ಸಿದ್ಧರಿದ್ದೀವಿ, ನಮ್ಗೆ ನ್ಯಾಯ ಬೇಕು. ಇಷ್ಟು ಹೇಳ್ತಾ ಕೊನೆಯಲ್ಲಿ ಬೇಕು. ಮತ್ತು ಯಾರು ಹೋದರೂ ನಾವು ಆ ನೋವನ್ನು ವ್ಯಕ್ತಪಡಿಸ್ಬೇಕು. ನಾವೆಷ್ಟು ತಾಳ್ಮೆಯಿಂದ ಇದ್ದೀವಿ, ಸೌಜನ್ಯದಿಂದ ಇದ್ದೀವಿ. ಇವ್ರು ಗೆದ್ದರೂ ಇವ್ರಿಗೆ ಪರಿಪೂರ್ಣತೆ ಬಂದಿಲ್ಲ. ಇವತ್ತು ಅವ್ರದೇ ಕಾರ್ಯಕರ್ತರ ವಿರುದ್ಧ ಅವ್ರು ಮಾತಾಡ್ತಾ ಇದ್ದಾರೆ, ಅವರು ಜನಸಾಮಾನ್ಯರ ವಿರುದ್ಧ ಮಾತಾಡ್ತಾ ಇದ್ದಾರೆ. ಆಶ್ಚರ್ಯ, ಅವರು ಸರಿ ಮಾರ್ಗದಲ್ಲಿ ಗೆದ್ದಿದ್ದಾರೋ ವಾಮ ಮಾರ್ಗದಲ್ಲಿ ಗೆದ್ದಿದ್ದಾರೋ ಅಂತ ಅವರೇ ಹೇಳ್ಬೇಕೀಗ. ಯಾಕೆಂದರೆ ಅವರು ಮಾತಾಡುವ ಶೈಲಿ ತನ್ನ ಸ್ವತಃ ಪಾರ್ಟಿ ಲೀಡರ್ಸೇ ನನ್ನ ಕೆಲಸ ಮಾಡಲಿಲ್ಲ, ಹಂಗಾರೆ ಇವ್ರು ಹೆಂಗೆ ಗೆದ್ರು? ವಾಮ ಮಾರ್ಗದಲ್ಲಿ ಗೆದ್ರ? ನಿಮ್ಮ ಪಾರ್ಟಿ ಕಾರ್ಯಕರ್ತರ ಕೆಲಸ ಮಾಡಿಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸುವಂಥ ಸ್ಥಿತಿಯಲ್ಲಿ ನೀವಿದ್ದೀರಿ ಅಂದರೆ ಈ ಗೆಲುವು ಹೇಗೆ ಸಾಧಿಸಿದ್ರಿ? ಇದು ನಾನು ಪ್ರಶ್ನೆ ಮಾಡ್ಬೇಕಾಗ್ತದೆ. ನಿಮ್ಮ ಕಾರ್ಯಕರ್ತರ ಮೇಲೆ ಭರವಸೆ ಇಲ್ಲ, ನಿಮ್ಮ ಜನರ ಮೇಲೆ ಭರವಸೆ ಇಲ್ಲ. ಅದಾದ ಗೆದ್ದ ಮೇಲೆ ಅವ್ರು ಕೆಲಸ ಮಾಡಲಿಲ್ಲ, ಇವ್ರು ಕೆಲಸ ಮಾಡಲಿಲ್ಲ, ನೀವು ಓಟ್ ಹಾಕಿಲ್ಲ ಅನ್ನೋ ಕೆಳಮಟ್ಟದ ಮಾತಾಡ್ತೀರಿ.
ಶರ್ಟ್ ಹಿಡಿತೀನಿ ಅಂತ ಗೂಂಡಾಗಿರಿ ಪ್ರವೃತ್ತಿಯನ್ನು ಮತ್ತೆ ನಾನು ಹಳೆ ಮನುಷ್ಯ ಆಗಬೇಕು ಅಂತ ಮತ್ತೆ ಗೂಂಡಾಗಿರಿದು ಇದನ್ನು ಮಾತಾಡ್ತಾ ಇದ್ದೀನಿ. ಇದನ್ನು ನಾನು ವೈಯಕ್ತಿಕವಾಗಿ ನನ್ನ ಪಕ್ಷದ ಪರವಾಗಿ ಮತ್ತು ನನ್ನ ಗೆಳೆಯರ ಪರವಾಗಿ, ಗೆಳೆಯರ ಬಳಗದ ಪರವಾಗಿ ಮತ್ತು ಸಮಸ್ತ ಜನತೆ ಪರವಾಗಿ ಖಂಡಿಸ್ತೀನಿ. ಜನಸೇವಕರಾಗಿ ಇರುವಂಥದ್ದು ಕಲೀರಿ ಮೊದಲೇ. ಜನಸೇವಕರಾಗಿ ಜನ ಅಭಿಪ್ರಾಯ ಏನಿದೆ ಅದರ ಪೂರಕವಾಗಿ ಹೋಗಿ ಹೋಗಿ. ನಾವು ಈ ಸಂದರ್ಭದಲ್ಲಿ ಹೇಳ್ತೀನಿ, ಒಂದು ವಿರೋಧ ಪಕ್ಷವಾಗಿ ನಾವು ಇದ್ದೇ ಇರ್ತೀವಿ. ಜನ ನಮ್ಮನ್ನು ವಿರೋಧ ಪಕ್ಷದಲ್ಲಿ ಕೂರಿಸಿರ್ಬೋದು, ಗೊತ್ತಿಲ್ಲ, ಕಾನೂನು ಅಡಿಯಲ್ಲಿ ಮುಂದಿನ ದಿನದಲ್ಲಿ ಏನು ತೀರ್ಮಾನ ಆಗ್ತದೆ ನೋಡೋಣ ಅದು. ಆದರೆ ಇವತ್ತಿನ ಮಟ್ಟಿಯಲ್ಲಿ ನನ್ನನ್ನು ವಿರೋಧ ಪಕ್ಷದಾಗಿ ಕೂರಿಸಿದರೆ ನಾವು ಸಮರ್ಪಕವಾಗಿ ಅದನ್ನು ನಿಭಾಯಿಸ್ತೀವಿ. ನಮ್ಮ ಪಕ್ಷ, ನಮ್ಮ ಕಾರ್ಯಕರ್ತರು, ನಮ್ಮ ಗೆಳೆಯರು ಬಳಗದವರು ಇದು ಸಮರ್ಪಕವಾಗಿ ನಿಭಾಯಿಸ್ತೀವಿ, ಅದ್ರ ಬಗ್ಗೆ ಅನುಮಾನನೇ ಇಲ್ಲ. ಈ ಜನಸಾಮಾನ್ಯರನ್ನ ಹೇಳೋದು ಬಯಸ್ತೀನಿ, ಗೂಂಡಾಗಿರಿ ಅವ್ರು ಮಾಡ್ತಾರೆ ಅಂದರೆ ನಮ್ಮ ಗಮನಕ್ಕೆ ತರ್ರಿ, ಪಾಳೆಗಾರಿಕೆ ಮಾಡ್ತಾರೆ ಅಂದರೆ ನಮ್ಮ ಗಮನಕ್ಕೆ ತರ್ರಿ. ನಮಗೊತ್ತು ಅವ್ರು ಕಾನೂನು ಅಡಿಯಲ್ಲಿ ಹೆಂಗೆ ಅವ್ರನ್ನ ಶರ್ಟ್ ಹಿಡಿಬೇಕು ಅಂತ. ಇಷ್ಟು ವರ್ಷ ನಾನು ಅಧಿಕಾರದಿಂದ ಈ ಕ್ಷೇತ್ರದಲ್ಲಿ ಜನಸೇವೆ ಮಾಡಿದವನಲ್ಲ. ಇಷ್ಟು ವರ್ಷನೂ ನಾನು ವಿರೋಧ ಪಕ್ಷದಲ್ಲೇ ಇದ್ದು ಹೋರಾಟ ಮಾಡ್ಕೊಂಡು ಬಂದವನು. ಹೋರಾಟದಲ್ಲೇ ನಾನು ಜನರ ಸೇವೆ ಮಾಡಿದಂಥ. ನನಗೆ ಗೊತ್ತಿದೆ ಜನಸೇವೆ ಹೆಂಗೆ ಮಾಡೋದಂತೆ, ನನಗೆ ಗೊತ್ತಿದೆ ಕಾನೂನು ಅಡಿಯಲ್ಲಿ ಇವ್ರಿಗೆ ಯಾರ್ಯಾರು ಎಲ್ಲೆಲ್ಲಿ ಹಿಡಿಬೇಕು ಅಂತ. ಆ ಸೊಕ್ಕು ಕಡಿಮೆ ಮಾಡ್ಕೋಬೇಕು, ನಾವು ತಮ್ಮ ಹತೋಟಿಯಲ್ಲಿ ಇರಬೇಕು. ಇದು.